टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
Hubballi ಯಲ್ಲಿ ಕಳೆದ ರಾತ್ರಿ ಅಬ್ಬರಿಸಿ ಬೊಬ್ಬಿರಿದ ಮಳೆಗೆ ಅನೇಕ ಅವಾಂತರಗಳು ಸೃಷ್ಟಿಯಾಗಿರುವಂತದ್ದು. ವ್ಯಕ್ತಿಯೋರ್ವ ಚರಂಡಿಯಲ್ಲಿ ಕೊಚ್ಕೊಂಡು ಹೋಗಿದಾನಂತ ಹೇಳಲಾಗ್ತದೆ. ಇದೀಗ ನಾವು Hubballi ನಗರದ ಬೆಳಗಲಿ ಕ್ರಾಸ್ನಲ್ಲಿದ್ದೇವೆ. ನಾವು ದೃಶ್ಯಗಳಲ್ಲಿ ಕೂಡ ನೋಡಬಹುದಾಗಿದೆ. ಕಳೆದ ರಾತ್ರಿ ಏನೋ ತನ್ನ ಹೊಲದಿಂದ ಮನೆಗೆ ಹೋಗ್ಬೇಕಂತ ಸಂದರ್ಭದಲ್ಲಿ, ಬೈಕ್ ನಲ್ಲಿ ಹೋಗ್ಬೇಕಂತ ಸಂದರ್ಭದಲ್ಲಿ ಹುಸೇನಪ್ಪ ಅಂದ್ರೆ ಹುಸೇನ್ ಅನ್ನುವಂತ ವ್ಯಕ್ತಿ ಕೊಚ್ಕೊಂಡು ಹೋಗಿದಾನಂತ ಹೇಳಲಾಗ್ತದೆ. ಕಳೆದ ರಾತ್ರಿ 11 ಗಂಟೆಯ ಸಮಯದಲ್ಲಿ ಒಂದು ಘಟನೆ ನಡೆದಿರುವಂತದ್ದು. ಮಾಹಿತಿ ಸಿಕ್ಕ ತಕ್ಷಣವೇ ಸ್ಥಳೀಯ ಅಧಿಕಾರಿಗಳು, ಪಾಲಿಕೆ ಅಧಿಕಾರಿಗಳು, ಸ್ಥಳೀಯ ತಹಸೀಲ್ದಾರ್ ಸೇರಿದಂತೆ ಅನೇಕ ಅಧಿಕಾರಿಗಳು ಬಂದು ಇದೀಗ ಇಲ್ಲಿನ ಅಂದ್ರೆ ಆತನ ಹುಡುಕಾಟ ಮಾಡುವಂತ ಒಂದು ಕೆಲಸವನ್ನು ಕೂಡ ಮಾಡ್ತಾ ಇರುವಂತದ್ದು. ಚರಂಡಿ ಸೇರಿದಂತೆ ಅಲ್ಲಿನ ಸುತ್ತಮುತ್ತಲಿನ ಸ್ಥಳವನ್ನ ಶೋಧವನ್ನ ಮಾಡ್ತಾ ಇದ್ದಾರೆ. ಎಲ್ಲಾದ್ರೂ ಇದಾನ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಪಡೆಯುವಂತ ಒಂದು ಕೆಲಸವನ್ನ ಮಾಡ್ತಾ ಇರುವಂತದ್ದು. ಕಳೆದ ರಾತ್ರಿ 11 ಗಂಟೆ ಸಮಯದಲ್ಲಿ ಒಂದು ಘಟನೆ ನಡೆದಿರುವಂತದ್ದು. Hubballi ಯಲ್ಲಿ ಸಾಕಷ್ಟು ಮಳೆ ಆಗಿತ್ತು. ಮಳೆಯಲ್ಲಿ ಅನೇಕರು ಅನೇಕ ಕಡೆ ಮನೆಗಳಿಗೆ ನೀರು ನುಗ್ಗಿದ್ರೆ, ಇನ್ನೊಂದ್ ಕಡೆ ಅಂತಂದ್ರೆ ಓರ್ವ ವ್ಯಕ್ತಿ ಹುಸೇನ್ ಅಂತ ಓರ್ವ ವ್ಯಕ್ತಿ ಕೊಚ್ಕೊಂಡು ಹೋಗಿರುವಂತದ್ದು. ಆ ಸ್ಥಳದಲ್ಲೇ ಇದೀಗ Hubballi ತಹಸೀಲ್ದಾರ್ ಕೂಡ ಬೀಡು ಬಿಟ್ಟು ಪರಿಶೀಲನೆ ಕೂಡ ನಡೆಸ್ತಾ ಇರುವಂತದ್ದು. ಯಾವ ರೀತಿ ಅಂದ್ರೆ ಆತನ ಹುಡುಕಾಟಕ್ಕೋಸ್ಕರ ಸಾಕಷ್ಟು ಕ್ರಮಗಳನ್ನು ಕೂಡ ಕೈಗೊಂಡಿರುವಂತದ್ದು. ಏನು ನಿರಂತರವಾಗಿ ಸುರಿದ ಮಳೆಗೆ ಸಾಕಷ್ಟು ಸಮಸ್ಯೆ ಆಗಿತ್ತು. ಸಮಸ್ಯೆಯಲ್ಲಿ ಈ ರೀತಿಯಾಗಿ ತೊಂದರೆ ಆಗಿರುವಂತದ್ದು. ಈ ಬಗ್ಗೆ ಮಾತಾಡ್ಲಿಕ್ಕೆ ಪ್ರತ್ಯಕ್ಷದರ್ಶಿದಾರ ಅವರ ಮಾತಾಡ್ಸೋಣ. ಎಷ್ಟು ಗಂಟೆ ಹಬ್ಬ ಆಗಿತ್ತದೆ?
ಸರ್, ಇದು 10, 10:15 ಸುಮಾರು, 10:15 ಸುಮಾರಾಗಿತ್ತು ಸರ್.
ನೀವು ಅವ್ರ ಜೊತೆ ಇದ್ರಾ?
ಹಾಂ ಸರ್, ನಾನು ಹಿಂದೆ ಕುಂತಿದ್ದೆ ಬೈಕ್ ಮೇಲೆ.
ಹಾ
ಅದೇ ನೀರು ಭಾಳ ಪ್ರೆಷರ್ ಭಾಳ ಇತ್ತು ಸರ್.
ಹಾ
ಎಷ್ಟು ಮ್ಯಾಕ್ಸಿಮಮ್ ಇತ್ತು ನೀರು. ಸಡನ್ಲಿ ಅಲ್ಲಿ ನೋಡಿಲ್ಲ ತೆಗಿತ್ತು, ಅದು ಸ್ಕಿಡ್ ಆತು, ಗಾಡಿ ಸ್ಕಿಡ್ ಆಯ್ತು.
ಹಾ
ಅದೇನಿತ್ತು ನೀರು ಫುಲ್ ಫೋರ್ಸ್ ಇತ್ತು, ರೌಂಡ್ ತಿರ್ಗಾಕತ್ತಿತ್ತು.
ಹಾ
ಸಡನ್ಲಿ ಅದು ಬಿದ್ದ ಕೂಡಲೇ ಅವರು ಅದ್ರಾಗೆ ಒಳಗೆ ಹೋಗ್ಬಿಟ್ರು ಸರ್.
ಹಾ ಹಾ. ನೀವು ಆಚೆ ಕಡೆ ಬಿದ್ರಿ.
ಸರ್, ನಾ ಆಚೆ ಕಡೆ ಬಿದ್ದೆ ಸರ್. ಹಾಂ ಸರ್.
ಎಲ್ಲಿಂದ ಎಲ್ಲಿಗೆ ಹೊಂಟಿದ್ರಿ ನೀವು?
ಸರ್, ಬೆಳಗಳಿಲಿಂದ ಮನೆಗೆ ಬರಾಕತ್ತಿದ್ದು ಸರ್.
ಮನೆಗೆ?
ಹಾಂ ಸರ್.
ಹಾ ಹಾ. ಅವರು ಒಂದೇ ಬೈಕ್ನಾಗ ಇದ್ರ ಇಬ್ರು?
ಹಾಂ ಸರ್, ಒಂದು ಬಿಟ್ಟು.
ಹಾ. ಆಮೇಲೆ ಎಲ್ಲಿ ಎಲ್ಲಿ ಹೋದ್ರು ಅಂತ ನೀವು ನೋಡ್ಲಿಲ್ಲ?
ಇಲ್ಲ ಇಲ್ಲ ಇಲ್ಲ, ನೋಡಿ ಅಂದ್ರೆ ಹೋಗೋ ಮಟ್ಟ ಹೋಗ್ಬಿಟ್ಟಿತ್ತು ಸರ್. ಅಷ್ಟು ನೀರು ಭಾಳ ಪ್ರೆಷರ್ ಇತ್ತು ಸರ್, ಭಾಳ ಪ್ರೆಷರ್ ಇತ್ತು ಸರ್.
ಯಾವ ಊರಾರಿ ಇವರೆಲ್ಲ?
ಸರ್, ಇಲ್ಲೇ ಬಾಂತಿಕೆಟ್ಟ ಬೀರ್ಬಂದ. ಹಾಂ ಸರ್.
ಇದು ಪ್ರತ್ಯಕ್ಷದರ್ಶಿ ಮಾತುಗಳು. ಇನ್ನು ತಹಸೀಲ್ದಾರ್ ಕೂಡ ಇಲ್ಲಿ ಸ್ಥಳದಲ್ಲೇ ಬೀಡು ಬಿಟ್ಟು ಪರಿಶೀಲನೆ ನಡೆಸೋದ್ರ ಜೊತೆಗೆ ಆತನ ಏನು ಕಾಣೆಯಾಗಿದ್ದ ವ್ಯಕ್ತಿ ಆತನ ಹುಡುಕಾಟಕ್ಕೆ ಕೂಡ ಅನೇಕ ಕ್ರಮಗಳನ್ನು ಕೈಗೊಂಡಿರುವಂತದ್ದು. ಸರ್, ಎಷ್ಟು ಗಂಟೆ ಆಗಿರುವಂತದ್ದು, ಏನೆಲ್ಲ ಕ್ರಮ ಕೈಗೊಂಡಿದ್ರು?
ಸುಮಾರು ನಮಗೆ 10:30ರಿಂದ 11 ಗಂಟೆಗೆ ಮೆಸೇಜ್ ಬಂತು. ನಾವು 11:30ಗೆ ಅಂದ್ರೆ ಇಲ್ಲಿ ಬಂದಿದ್ದೀವಿ. ನಾವು ಇಲ್ಲಿಂದ ಸುಮಾರು 1.5 ಕಿಲೋಮೀಟರ್ ಇದು ನಾರ್ಮಲ್ ನಾಲ, ಇದು ಆಸ್ ಯೂಶುವಲ್ ನೀರು ಹೋಗುವಂತ ಸ್ಥಳ ಇದು. ನಾವು ಅಲ್ಲಿ ಬೇರೆ ಕಡೆದಲ್ಲಿ ನಾವೆಲ್ಲ ವ್ಯವಸ್ಥೆ ಮಾಡಿಸ್ತಾ ಇದ್ದೀವಿ. ಆ ಸಮಯದಲ್ಲಿ ಬಂದಾಗ ಇವರೇನು ನಾವು ಪ್ರತ್ಯಕ್ಷ ನಮಗೆ ಕಂಡಾಗ ಹೇಳಿದ ಪ್ರಕಾರ ನಾವೆಲ್ಲಾನು ಚೆಕ್ ಮಾಡಿದೀವಿ. ಸೊ ಸುಮಾರು 1.5 ಕಿಲೋಮೀಟರ್ ತನಕ ನಾವು ಈಗೆಲ್ಲಾನು ಚೆಕ್ ಮಾಡಿದೀವಿ. ನಮ್ಗೆ ಇನ್ನೂ ಅಲ್ಲಿ 1.5 ಕಿಲೋ ಅಂತ ಚಪ್ಪಲಿ ಏನೋ ಸಿಕ್ಕಿದಾವೆ. ಸೊ ಅವರು ಇನ್ನು ನಮಗೆ ಮುಂದೆ ನಾವು ಹುಡ್ಕಾಡ್ತಾ ಇದ್ದೀವಿ. ಇನ್ನು ನಮ್ಮ ಟೀಮ್ ಕೆಲಸ ಮಾಡ್ತಿದೆ. ನಾವು ಪೊಲೀಸರು, ಆನಂತರ ಈ ಫೈರ್ ಬ್ರಿಗೇಡ್ದವರು ಎಲ್ಲರೂ ಇದ್ದಾರೆ, ಪ್ರತ್ಯಕ್ಷಗಳು ಇದ್ದಾರೆ, ನಮ್ಮ ಲೋಕಲ್ದವರು ನಮಗೆ ಹೆಲ್ಪ್ ಮಾಡ್ತಿದ್ದಾರೆ. HDMC commissioner sir ಬಂದು ಹೋಗಿದ್ದಾರೆ. ಆನಂತರ ಅವ್ರ ಜೊತೆನೂ ನಾವೆಲ್ಲನೂ ಕೆಲಸ ಮಾಡ್ತಾ ಇದ್ದೀವಿ. ಮಾನ್ಯ ಜಿಲ್ಲಾಧಿಕಾರಿಗಳು ಒಂದು ವಿಷಯ ಇಲ್ಲಿ ಈ ಮಾಧ್ಯಮದ ಮೂಲಕ ನಾನು ಹೇಳಿ ಇಷ್ಟಪಡ್ತೀನಿ. ಮಾನ್ಯ ಜಿಲ್ಲಾಧಿಕಾರಿಗಳು ಇವತ್ತು ರಜೆ ಘೋಷಣೆ ಮಾಡಿದ್ದಾರೆ. ಇಡೀ ಜಿಲ್ಲಾದ್ಯಂತನ ಎಲ್ಲ ಸಾರ್ವಜನಿಕರು ಕೋಆಪರೇಟ್ ಮಾಡಿ ತಮ್ಮ ತಮ್ಮ ಮನೆಯಲ್ಲಿದ್ರೆ ಸುರಕ್ಷಿತವಾಗಿರ್ತಾರೆ ಅನ್ನುವಂಥ ಭಾವನೆಗಳನ್ನ ಮಾನ್ಯ ಜಿಲ್ಲಾಧಿಕಾರಿಗೆ ಹೇಳಿದ್ದಾರೆ. ನಮ್ಗೆಲ್ಲ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ. ನಮ್ಮ ಟೀಮು ಪೂರ್ತಿ Hubballi ಇಡೀ ಜಿಲ್ಲಾದ್ಯಂತ ಕೆಲಸ ಮಾಡ್ತಿದ್ದೇವೆ. ನಾವು ಟೀಮ್ ಕೆಲಸ ಆಗಿ ವರ್ಕ್ ಕೆಲಸ ಮಾಡ್ತಾ ಇದ್ದೀವಿ.
ಮಿಸ್ಸಿಂಗ್ ಆಗಿರೋ ವ್ಯಕ್ತಿ ಯಾವ ಏರಿಯಾದ ಅಂತ, ಎದಕ್ಕೆ ಹೋಗಿದ್ನಂತೆ?
ಸೊ ಅವನು ಕೆಲವೊಂದು ಅವರು ಹಳ್ಳಿ ಇಲ್ಲಿಂದ ಹಳ್ಳಿಗಳಿಗೆ ತೋಟಕ್ಕೆ ಹೋಗಿದ್ದಾರೆ. ಸುಮಾರು 5 ಗಂಟೆಗೆ ಸ್ಟಾರ್ಟ್ ಆದಂತ ಮಳೆ ರಾತ್ರಿ 2 ಗಂಟೆಯಿಂದ ಪ್ರಾರಂಭ ಇದೆ. ಅಲ್ಲಿ ಹಳ್ಳಿಯಲ್ಲಿ ಏನೋ ಕಡಿಮೆ ಆಗಿದೆ ಅಂತ ಹೇಳಿ ಇಲ್ಲಿ ಬಂದಿದ್ದಾರೆ. ಯೂಶುವಲಿ ಡೈಲಿ ಓಡಾಡುವಂತ ರಸ್ತೆ ಅವ್ರಿಗೆ ಗೊತ್ತಿತ್ತು, ಅದು ಅಷ್ಟೊಂದು ಸ್ಪೀಡ್ ನೀರು ಬರ್ತಾ ಇಲ್ಲ ಅನ್ನುವಂಥ ಭಾವನೆದಿಂದ ಅವ್ರು ಪಾರಾಗ್ಲಿಕ್ಕೆ ಹೋಗಿದ್ದಾರೆ. ಅದು ಒಮ್ಮಿಂದ ನೀರು ಬಂದಕ್ಕಿರೋದ್ರಿಂದ ಕೊಚ್ಚಿ ಹೋಗಿದ್ದಾರೆ ಅಂತ ಅವರು ಪ್ರತ್ಯಕ್ಷದರ್ಶಿನೂ ನಮ್ಗೆ ಹೇಳಿದ್ರು. ಆ ಕಾರಣದಿಂದ ಅವರು ಇನ್ನೂ ನಾವು ಹುಡುಕಾಟ ಮಾಡ್ತಾ ಇದ್ದೀವಿ. ಅವ್ರು ತಮ್ಮ ಕ್ಯಾಶುವಲ್ ಆಗಿ ತಮ್ಮ ತೋಟಕ್ಕೆ ಹೋದವರು ವಾಪಸ್ ಮನೆಗೆ ಇನ್ನೂ ಹೋಗಿಲ್ಲ. ನೋಡು, ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಧನ್ಯವಾದ.
ಇದು ತಹಶೀಲ್ದಾರ್ ಮತ್ತು ಪ್ರತ್ಯಕ್ಷದರ್ಶಿ ಮಾತುಗಳು. ಏನು ನಿನ್ನೆ ರಾತ್ರಿ 10:15ರಿಂದ 10:30ರ ಸಮಯದಲ್ಲಿ ಹುಸೇನ್ ಅನ್ನೋ ವ್ಯಕ್ತಿ ಕೊಚ್ಕೊಂಡು ಹೋಗಿರುವಂತದ್ದು. ಈಗ ಆತನ ಹುಡುಕಾಟಕ್ಕೆ ಎಲ್ಲ ಕ್ರಮಗಳನ್ನು ಕೂಡ ಕೈಗೊಂಡಿದ್ದೀವಿ ನಮ್ಮ ಮಾತುಗಳನ್ನ ಹೇಳ್ತಾ ಇರುವಂತದ್ದು. ಕ್ಯಾಮರಾಮನ್ ಶಿವಾಜ್ ಜೊತೆ ಸಂಜಯ್, TV9 Hubballi.